ಶ್ರೀನಾಥ ಪಾರ್ವತಿಯ ನಾಥ ಶರಣೆಂಬೆ, ವಾಣಿ ಭಾರತೀಯ ಗಜಮುಖನ ಬಲಗೊಂಬೆ, ನಾನು ಬಲ್ಲಷ್ಟು ಪೇಳುವೆನು ಈ ಕಥೆಯ, ಶ್ರೀನಾಥ ಗಜರಾಜಗೊಲಿದ ಸಂಗತಿಯ ನಾರಾಯಣ ಕೃಷ್ಣ. ಛಪ್ಪನ್ನ ದೇಶ ದೇಶದ ರಾಯರೊಳಗೆ ಉತ್ತಮದ ದೇಶ ಗೌಳ ದೇಶದಲ್ಲಿ ವಿಷ್ಣು ಭಕ್ತರೊಳು ಇಂದ್ರದ್ಯುಮ್ನ ನೃಪನು ಮತ್ತೆ ಭೂಸುರರ ಪಾಲಿಸುತ್ತಿದ್ದ ತಾನು ನಾರಾಯಣ ಕೃಷ್ಣ. ಚಿತ್ತದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಪುತ್ರ ಮಿತ್ರಾದಿ ಬಂಧುಗಳ ವರ್ಜಿಸುತ್ತ ಧ್ಯಾನದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಆನೆ ಕುದುರೆಯ ರಾಜ್ಯಗಳನ್ನು ತ್ಯಜಿಸುತ್ತ ನಾರಾಯಣ ಕೃಷ್ಣ. ಸರ್ಪಶಯನನ ಧ್ಯಾನದಲ್ಲಿದ್ದ ತಾನು ಮತ್ತೆ ತ್ರಿಕೂಟ ಪರ್ವತಕ್ಕಾಗಿ ಬಂದು ನಾಗಶಯನನ ಧ್ಯಾನದಲ್ಲಿದ್ದ ತಾನು ಮೇರು ಮಂದರದ ಸಮೀಪಕ್ಕೆ ಬಂದು ನಾರಾಯಣ ಕೃಷ್ಣ. ಸಿದ್ಧ ಕಿನ್ನರರು ಗಂಧರ್ವರಿಗೆ ಸ್ಥಾನ, ಎದ್ದೆದ್ದು ಕುಣಿವ ಮೃಗ ಖಗಗಳ ಸೀಮಾ, ಎತ್ತ ನೋಡಲು ನಾಲ್ಕು ದೇಶ ವಿಸ್ತೀರ್ಣ, ಸುತ್ತ ಸುವರ್ಣಮಯ ವಸ್ತುಗಳ ಧಾಮ ನಾರಾಯಣ ಕೃಷ್ಣ. ಹಲವು ನದಿ ಹಲವು ಕೊಳ ಹಲವು ಸರೋವರದಿ ಹಲವು ಪರಿಪುಷ್ಪಗಳು ಮೆರೆವಾಡಿ ಕುಲದಿ ಚಲುವ ಗಂಧರ್ವ ಕಿನ್ನರಿಯರ ಸ್ಥಾನ, ಕುಣಿವ ನವಿಲುಗಳ ಗಿಳಿ ಕೋಗಿಲೆಯ ಗಾನ ನಾರಾಯಣ ಕೃಷ್ಣ. ಬಂದು ನದಿಯಲ್ಲಿ ಸ್ನಾನವನ್ನು ಮಾಡಿದನು, ಚಂದದಿಕ್ಕಿದನು ದ್ವಾದಶ ನಾಮಗಳನ್ನು, ಸಂಧ್ಯಾವಂದನೆ ಮಾಡಿ ಪದ್ಮಾಸನದಿ ಇಂದಿರಾಪತಿಯ ಮನದೊಳಗಿರಿಸಿತಾನು ನಾರಾಯಣ ಕೃಷ್ಣ. ಅಂದಾಗ ಎಡೆಗಗಸ್ತ್ಯ ಮುನಿ ಬಂದ, ನಿಂದಿರ್ದು ವಂದನೆಯ ಮಾಡಲಿಲ್ಲೆಂದ, ಎಂದೆನು ತಮನದಿ ಕೋಪಿಸುತ್ತ ಶಾಪಿಸಿದ, ಕುಂಜರದ ರೂಪಾಗಿ ಜನಿಸು ಹೋಗೆಂದ ನಾರಾಯಣ ಕೃಷ್ಣ.
ತಪ್ಪುಂಟು ಮಹರ್ಷಿಯ ಕೇಳು ಬಿನ್ನಪವ, ಉಚ್ಛಾಪ ಎಂದಿಗಾಗುವುದೆನುತ ಪೇಳು. ವಿಷ್ಣು ಚಕ್ರವು ಬಂದು ನಿನ್ನ ಸೋಕುತಲೇ, ಉಚ್ಛಾಪ ಅಂದಿಗಾಗುವುದೆಂದು ಪೇಳೆ ನಾರಾಯಣ ಕೃಷ್ಣ. ಜ್ಞಾನವಡಗಿದವು ಅಜ್ಞಾನಾವರಿಸೆ, ಸೂರ್ಯ ಮುಳುಗಿದನು ಕತ್ತಲೆಯ ಮುಸುಕಂತೆ. ಧ್ಯಾನಿಸುತ್ತ ಹಿಂದು ಮುಂದಾಗ ಕುಳಿತಿರಲು, ಆನೆಯಾದನು ನೃಪನು ಆ ಕ್ಷಣದಿ ತಾನು ನಾರಾಯಣ ಕೃಷ್ಣ.